Hello everyone, ಇವತ್ತು ಒಂದೇ ಒಂದು ಆಲೂಗಡ್ಡೆನ ಬಳಸಿಬಿಟ್ಟು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬಾಯಲ್ಲಿಟ್ಟರೆ ಕರಗುವಂಥ ಸೂಪರಾಗಿರೋ ಸ್ನ್ಯಾಕ್ಸ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಮನೆಯಲ್ಲಿರೋ ಸಾಮಗ್ರಿಗಳನ್ನೇ ಯೂಸ್ ಮಾಡಿಕೊಂಡು ತುಂಬಾ ಸರಳವಾಗಿ ಮಾಡುವಂಥ ರೆಸಿಪಿ ಇದು. ಇವಾಗ ನೋಡಿ, ಒಂದೇ ಒಂದು ಆಲೂಗಡ್ಡೆನ ನಾನು ತಗೊಂಡು ಅದು ಸ್ವಚ್ಛವಾಗಿ ತೊಳೆದಿಟ್ಕೊಂಡು ಸಿಪ್ಪೆನ ತೆಗೆದಿಟ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಜಾಸ್ತಿ ಆಲೂಗಡ್ಡೆನೂ ತಗೊಳ್ಬಹುದು. ನಾನಿಲ್ಲಿ ಒಂದನ್ನು ತಗೊಂಡು ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥ ಸ್ನ್ಯಾಕ್ಸ್ ಬೇಕಿದ್ದರೆ ಇದು ಒಂದ್ಸಲ ನೀವು ಟ್ರೈ ಮಾಡಲೇಬೇಕು. ಈಸಿಯಾಗಿ ಮಾಡಬಹುದು. ಈರುಳ್ಳಿ ಪಕೋಡ ತಿಂದು ಬೇಜಾರಾಗಿರೋರೆಲ್ಲ ಇದನ್ನೊಂದ್ಸಲ ಟ್ರೈ ಮಾಡಿ. ಹೊಸ ರೀತಿಯಲ್ಲಿ ಕ್ರಿಸ್ಪಿಯಾದ ಹೊಸ ಸ್ನ್ಯಾಕ್ಸ್ ಅಂತಲೇ ಹೇಳಬಹುದು. ಇವಾಗ ನೋಡಿ, ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದಾಯಿತು, ಆಲೂಗಡ್ಡೆ ರೆಡಿಯಾಗಿದೆ. ಇವಾಗ ಈ ಸಿಪ್ಪೆ ಎಲ್ಲ ತೆಗೆದ್ಬಿಡೋಣ. ಇದನ್ನು ನೀವು ಬೇಕು ಅಂದರೆ ಗಿಡಗಳಿಗೆ ಗೊಬ್ಬರ ಮಾಡೋಕ್ಕಾದರೂ ಕೂಡ ನೀವು ಸ್ಟೋರ್ ಮಾಡಿ ಯೂಸ್ ಮಾಡಬಹುದು. ತರಕಾರಿ ಸಿಪ್ಪೆಗಳನ್ನು ಅವನ್ನೆಲ್ಲ ಒಂದು ಕಡೆ ಸ್ಟೋರ್ ಮಾಡಿ ಒಂದು ವಾರಗಟ್ಟಲೆ ಎಲ್ಲ ಜಾಸ್ತಿ ದಿನ ಬಿಟ್ಟರು ಕೂಡ ಅದು ಗೊಬ್ಬರ ಆಗುತ್ತೆ. ಅದನ್ನು ನೀವು ಗಿಡಗಳಿಗೂ ಕೂಡ ಹಾಕಿ ನ್ಯಾಚುರಲ್ ಆಗಿರೋ ಗೊಬ್ಬರನ ತಯಾರಿಸಬಹುದು. ಇವಾಗ ಆಲೂಗಡ್ಡೆನ ಹೆಚ್ಚಿಟ್ಕೊಳ್ಳೋಣ. ಮೀಡಿಯಮ್ ಸೈಜ್ ಹೆಚ್ಚಿಟ್ಕೊಂಡ್ರೇ ಸಾಕು, ತುಂಬಾ ಸಣ್ಣದಾಗಿ ಏನು ಹೆಚ್ಚಿಟ್ಕೊಳ್ಳೋದು ಬೇಡ. ಇದನ್ನು ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಾನು ಇಷ್ಟು ಮೀಡಿಯಮ್ ಸೈಜಲ್ಲೇ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಜಾಸ್ತಿ ಜನ ಇದ್ದಾಗೂ ಕೂಡ ನೀವು ಯಾರಾದರೂ ನೆಂಟರು ಬಂದ್ರೂ ಕ್ವಿಕ್ಕಾಗಿ ಒಂದು ಸ್ನ್ಯಾಕ್ಸ್ ಮಾಡ್ಬೋದು ಅಂದರೆ ಇದನ್ನು ದಯವಿಟ್ಟು ಮಾಡಿ. ನಾನು ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಬೋದು. ಯಾಕಂದರೆ ಇದು ನಮ್ಮ ಮನೇಲಿ ಮಾಡಿದಾಗ ಅಷ್ಟೇ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸಖತ್ ಟೇಸ್ಟಿ ರೆಸಿಪಿ ಅಂತಲೇ ಹೇಳಬಹುದು. ಇವಾಗ ಹೆಚ್ಚಿಟ್ಕೊಂಡಿರೋ ಆಲೂಗಡ್ಡೆ ಪೀಸಸ್ನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಚೊಂಬಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು 10 ನಿಮಿಷ ಇದನ್ನು ನಾವು ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಕುಕ್ಕರಲ್ಲೆಲ್ಲ ಬೇಯಿಸೋ ಅವಶ್ಯಕತೆ ಇಲ್ಲ. ಹೀಗೆ ನೀವು ಒಂದು 10 ನಿಮಿಷ ಬೇಯಿಸ್ಕೊಂಡು ಇವಾಗ ನೋಡಿ, ನೀವು ಹಿಂಗೆ ಒಂದ್ಸಲಿ ಪ್ರೆಸ್ ಮಾಡಿದ್ರೆ ಅದು ಈಸಿಯಾಗಿ ಪೀಸ್ ಆಗಬೇಕು. ಇಷ್ಟಾದರೆ ಸಾಕು. ತುಂಬ ಮೆತ್ತಗೆ ಹಣ್ಣು ಹಣ್ಣಂಗೆ ಬೇಯಿಸ್ಕೊಳ್ಬೇಡಿ. ಬೆಂದಿರೋ ಆಲೂಗಡ್ಡೆಗಳನ್ನು ಇವಾಗ ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಕೊಂಡು ಈ ಥರ ಮ್ಯಾಶ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಅದು ನಾವು ಈಸಿಯಾಗಿ ಅದನ್ನು ಸಣ್ಣ ಮಾಡಬಹುದು. ತುಂಬ ಮೆತ್ತಗಿದ್ರೆ ಒಂಥರ ಹಿಟ್ಟು ಥರ ಆಗಿಬಿಡುತ್ತೆ. ಇವಾಗ ಪರ್ಫೆಕ್ಟ್ ಹದದಲ್ಲಿ ಇರಬೇಕು, ಇಷ್ಟಾದರೂ ಗಟ್ಟಿ ಇರಬೇಕದು, ಆವಾಗ ಚೆನ್ನಾಗಿ ಬರುತ್ತೆ ನಾವು ಮಾಡ್ತಿರೋ ಕ್ರಿಸ್ಪಿ ಆಲೂಗಡ್ಡೆ ಪಕೋಡ. ಇವಾಗ ನೋಡಿ, ಈ ಥರ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಟೆಕ್ಸ್ಚರ್ ಬರುತ್ತೆ. ಆಲೂಗಡ್ಡೆ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು. ಈ ಬೇಸಿಗೆ ರಜೆಯಲ್ಲಿ ಮಕ್ಕಳೆಲ್ಲ ಇರುತ್ತಾರೆ, ಊರಿಂದ ಬಂದಿರ್ತಾರೆ, ಅವ್ರುಗಳಿಗೆ ಈ ಥರ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಸಖತ್ ಖುಷಿ ಆಗ್ತಾರೆ. ರುಚಿಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಸ್ವಲ್ಪ ಆದರೆ ಸಾಕು. ಆ್ಯಂಡ್ ರೆಡ್ ಚಿಲ್ಲಿ ಫ್ಲೇಕ್ಸ್ನ ಮನೇಲೇ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಒಣಮೆಣಸಿನ್ಕಾಯಿ ಅದರಲ್ಲಿ ಮಾಡ್ಕೊಂಡಿದ್ದೆ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಿದೆ. ಇವಾಗ ಇಲ್ಲಿ ತೋರಿಸ್ತಿರೋ ಚಮಚದಿಂದ 1.5 ಚಮಚದಷ್ಟು ನಾನು ಕಾರ್ನ್ಫ್ಲೋರ್ ಹಾಕ್ಕೊಂಡೆ. ಕಾರ್ನ್ಫ್ಲೋರ್ ಹಾಕೋದ್ರಿಂದನೇ ಕ್ರಿಸ್ಪಿನೆಸ್ಸು ಪರ್ಫೆಕ್ಟಾಗಿ ಬರುತ್ತೆ. ನೀವು ವೀಡಿಯೋ ಸ್ಟಾರ್ಟಿಂಗಲ್ಲಿ ನೋಡಿದ್ರಿ ಅಲ್ವಾ, ಅದೇ ಥರ ಸೌಂಡು ಸೂಪರಾಗಿರುತ್ತೆ. ಮೇಲ್ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಜಾಸ್ತಿ ಒಳಗಡೆ ಹಿಟ್ಟಿರೋದಿಲ್ಲ, ಅಷ್ಟು ಕ್ರಿಸ್ಪಿಯಾಗಿ ಹೊರಗಡೆ ಲೇಯರು ರೆಡಿಯಾಗಿರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊದಲಿಗೆ ನೀರು ಹಾಕಬಾರ್ದು. ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಿದ್ದೀನಿ ನೋಡಿ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಬೇಕು. ಒಂದು ಟೀ ಕಪ್ ಇರುತ್ತಲ್ವ ಸ್ಟೀಲ್ ಚಿಕ್ಕದು, ಅದರಿಂದ ಒಂದು ಅರ್ಧ ಆಗೋಷ್ಟಾದರೆ ಸಾಕು. ಇವಾಗ ಒಂಚೂರು ಅರಿಶಿನ ಹಾಕ್ಕೊಂಡೆ. ಇವಾಗ ನೋಡಿ, ಇವಾಗ ನೀರು ಹಾಕಿದ್ದೀನಲ್ವ, ಇದು ಸ್ವಲ್ಪ ತೆಳ್ಳಗೆ ಕಾಣ್ತಾ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಇಷ್ಟು ಗಟ್ಟಿಯಾಗಿ ಬರುತ್ತೆ ಅದು. ಇವಾಗ ಒಂದು ಸೈಡಲ್ಲಿ ಒಂದು ಬಾಣಲಿನಲ್ಲಿ ನಾನು ಎಣ್ಣೆ ಕಾಯೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ಅಷ್ಟರೊಳಗಡೆ ನಾವೇನು ಮಾಡಬೇಕು ಅಂದರೆ, ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿರೋ ಹಿಟ್ಟಿನಿಂದ ನಾವು ರೌಂಡ್ ರೌಂಡಾಗಿ ಬಾಲ್ಸ್ ಅಥವಾ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಟ್ಕೊಳ್ಳೋಣ. ನೋಡಿ, ಒಂದೊಂದಾಗಿ ಹೀಗೆ ಕೈಗೆ ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡು ನೀವು ಈ ಥರ ರೌಂಡ್ ಶೇಪನ್ನು ಮಾಡಿಟ್ಕೊಳ್ಬೇಕಾಗುತ್ತೆ. ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪಲ್ಲಿ ನೀವು ಮಾಡ್ಕೊಳ್ಬಹುದು. ಇದು ಅದರಲ್ಲೂ ಒಂದು ಸ್ವಲ್ಪ ತೆಳ್ಳಗಾಗಿರೋದ್ರಿಂದ ತುಂಬ ಗಟ್ಟಿಯಾಗಿರಲಿಲ್ವಲ್ಲ, ಹಾಗಾಗಿ ನಾನು ಈ ಥರ ರೌಂಡ್ ರೌಂಡ್ ಉಂಡೆಗಳನ್ನೇ ಮಾಡ್ಕೊಳ್ತಾ ಇದ್ದೀನಿ. ನೀರನ್ನು ಕಡಿಮೆ ಹಾಕ್ಕೊಳ್ಬೋದು, ಬೇಕು ಅಂದರೆ ಇನ್ನೊಂಚೂರು ಹಿಟ್ಟು ಕೂಡ ನೀವು ಮಿಕ್ಸ್ ಮಾಡಿಕೊಂಡ್ರೂ ಗಟ್ಟಿ ಮಾಡ್ಕೊಳ್ಬಹುದು. ಇವಾಗ ಉಂಡೆಗಳನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಪರ್ಫೆಕ್ಟ್ ಹದದಲ್ಲಿ ಕಾದಿದೆ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದೊಂದೇ ಉಂಡೆಗಳನ್ನು ನಾವು ಹಾಕ್ಕೊಳ್ಬೇಕಾಗುತ್ತೆ. ಒಂದು ಬ್ಯಾಚ್ ಇವಾಗ ನಾವು ಹಾಕ್ಕೊಳ್ಳೋಣ. ಹಾಕುವಾಗ ಒಂದೊಂದು ಸೆಕೆಂಡ್ ಹಿಂಗೆ ಬಿಟ್ಬಿಟ್ಟು ಹಾಕಬೇಕು. ಒಂದೇ ಸಲಿಗೆಲ್ಲ ಸುರಿದ್ಬಿಟ್ರೆ ಅಂಟ್ಕೊಳ್ಳುತ್ತೆ ಹಾಗಾಗಿ.
ಎಷ್ಟೇ ಅಂದ್ರೂ ಅಂಟ್ಕೊಳ್ಳುತ್ತೆ ಅದು. ಹಾಗಾಗಿ ನಾವು ಸ್ವಲ್ಪ ನೋಡ್ಕೊಂಬಿಟ್ಟು ಕೆಲವೊಂದು ಏನಾದ್ರು ಅಂಟಿದ್ರೆ ಹೀಗೆ ಬಿಡಿಸ್ಕೊಳ್ಬೇಕಾಗುತ್ತೆ. ಇದನ್ನು ಈ ಬರ್ತಿರೋ ಬಬಲ್ಸ್ ಇದೆ ಅಲ್ವಾ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಅದೆಲ್ಲ ಕಡಿಮೆ ಆಗೋವರೆಗೂ ನಾವು ಒಂದು ಸೈಡ್ ಹುರ್ಕೊಳ್ಬೇಕಾಗುತ್ತೆ. ಇವಾಗ ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹಾಕುವಾಗ ಮಾತ್ರ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಬೇಕು. ಸಡನ್ನಾಗಿ ಸೀದು ಹೋಗುತ್ತೆ, ಅಂದರೆ ಒಂದೇ ಸೈಡ್ ಚೆನ್ನಾಗಿ ಮೇಲ್ಗಡೆ ಲೇಯರ್ ಮಾತ್ರ ಬೇಯುತ್ತೆ, ಒಳಗಡೆ ಚೆನ್ನಾಗಿ ಬೇಯೋದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ಈ ಕಲರ್ ಬರೋವರೆಗೂ ನೀವು ಫ್ರೈ ಮಾಡಿಕೊಂಡ್ರೆ ಸಾಕು. ಸೂಪರಾಗಿ ಒಳ್ಳೆ ಟೇಸ್ಟಿಯಾಗಿ ಮನೆ ಮಂದಿಗೆ ಮಕ್ಕಳಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಇಲ್ಲಿ ನೋಡಿ, ಸೆಕೆಂಡ್ ಬ್ಯಾಚನ್ನು ಕೂಡ ನಾನು ಕರೆದಿಟ್ಕೊಳ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಸರಳವಾಗಿ ಇಷ್ಟೊಂದು ಅದ್ಭುತ ರುಚಿಯಾಗಿರುವ ಆಲೂಗಡ್ಡೆ ಕ್ರಿಸ್ಪಿ ಪಕೋಡನ ಮಾಡೋದಂತೂ ನೋಡ್ಕೊಂಡಿದ್ದಾಯಿತು. ಇಷ್ಟೇ ಈಸಿಯಾಗಿ ಮಾಡಬಹುದು. ಆ್ಯಂಡ್ ನೀವು ಚಿಲ್ಲಿ ಫ್ಲೆಕ್ಸ್ನೇ ಹಾಕಿ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ, ಖಾರದ ಪುಡಿ ಹಾಕಬೇಡಿ. ಇಲ್ಲಿ ನೋಡಿ, ಇವಾಗ ಒಂದೇ ಒಂದು ಆಲೂಗಡ್ಡೆಯಿಂದ ನಾನು ಇಷ್ಟೊಂದು ಕ್ರಿಸ್ಪಿಯಾಗಿರುವ ಪಕೋಡಗಳನ್ನು ರೆಡಿ ಮಾಡಿದ್ದೀನಿ. ಮನೇಲಿ ಜಾಸ್ತಿ ಜನ ಇದ್ದಾಗ ನಿಮಗೆ ಜಾಸ್ತಿ ಬೇಕಾದಾಗ ಈ ಥರ ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಳ್ಬಹುದು. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ.